ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಬೆಂಗಳೂರು ಮೆಟ್ರೋ ರೈಲು ನಿಗಮ ಲಿಮಿಟೆಡ್ BMRCL ಇದೀಗ ನಗರದ ಇತಿಹಾಸದಲ್ಲೇ ಅತಿ ದೊಡ್ಡ ಮೆಟ್ರೋ ಮಾರ್ಗವನ್ನು ನಿರ್ಮಿಸಲು ಹೆಜ್ಜೆ ಇಟ್ಟಿದೆ. ಈ ಹೊಸ ಮೆಟ್ರೋ ಮಾರ್ಗವು 72 ಕಿಲೋಮೀಟರ್ ಉದ್ದ ಇರಲಿದ್ದು 50ಕ್ಕೂ ಹೆಚ್ಚು ನಿಲ್ದಾಣಗಳನ್ನು ಹೊಂದಿರುತ್ತದೆ. ಇದು ನಗರದ ಹಲವು ಪ್ರಮುಖ ವಸತಿ, ವಾಣಿಜ್ಯ ಮತ್ತು ತಂತ್ರಜ್ಞಾನ ಪ್ರದೇಶಗಳನ್ನು ಸಂಪರ್ಕಿಸಲು ಸಹಾಯ ಮಾಡಲಿದೆ. ಬನ್ನೇರುಘಟ್ಟ ರಸ್ತೆಯ ಕಾಳೇನ ಅಗ್ರಹಾರದಿಂದ ಪ್ರಾರಂಭವಾಗುವ ಈ ಮಾರ್ಗವು ಜಿಗಣಿ, ಅತ್ತಿಬೆಲೆ, ಸರ್ಜಾಪುರ, ದೊಮ್ಮಸಂದ್ರ ವೃತ್ತ ಮತ್ತು ವರ್ತೂರು ಮೂಲಕ ವೈಟ್ಫೀಲ್ಡ್, ಕಾಡುಗೋಡಿ ಟ್ರೀ ಪಾರ್ಕ್ವರೆಗೆ ಇರಲಿದೆ. ಈ ಮಾರ್ಗದಿಂದ ಪ್ರತಿದಿನ ಸಾವಿರಾರು ಪ್ರಯಾಣಿಕರು, ವಿಶೇಷವಾಗಿ IT ಕಂಪನಿಗಳು ಮತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಕೆಲಸ ಮಾಡುವವರು ಪ್ರಯೋಜನ ಪಡೆಯುತ್ತಾರೆ. ಈ ಯೋಜನೆಯ ಉದ್ದೇಶ ಬೆಂಗಳೂರಿನ ವೇಗವಾಗಿ ಬೆಳೆಯುತ್ತಿರುವ ಪ್ರದೇಶಗಳಿಗೆ ಉತ್ತಮ ಮತ್ತು ಪರಿಸರ ಸ್ನೇಹಿ ಸಾರಿಗೆ ವ್ಯವಸ್ಥೆಯನ್ನು ನೀಡುವುದು. ಈ ಯೋಜನೆಯ ಕಾರ್ಯಸಾಧ್ಯತಾ ವರದಿಯನ್ನು ಅಂದರೆ DPR ಅನ್ನು ದೆಹಲಿಯ ಇಂಟ್ರೋಸಾಫ್ಟ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಸಂಸ್ಥೆ ತಯಾರಿಸಿದೆ. ವರದಿಯಲ್ಲಿ ಮಾರ್ಗ ಯೋಜನೆ, ಭೂಸ್ವಾಧೀನ, ನಿರ್ಮಾಣ ವೆಚ್ಚ, ಪ್ರಯಾಣಿಕರ ಸಂಖ್ಯೆ, ಸಂಚಾರದ ಅಂದಾಜು ಮತ್ತು ಯೋಜನೆಗೆ ಬೇಕಾದ ಭೂಮಿಯ ವಿವರಗಳು ಸೇರಿವೆ. ಇತ್ತೀಚೆಗೆ ಆನೇಕಲ್ ತಾಲೂಕಿನ ಸೂರ್ಯ ಸಿಟಿ 4ನೇ ಹಂತದಲ್ಲಿ 2350 ಕೋಟಿ ವೆಚ್ಚದ ಅಂತಾರಾಷ್ಟ್ರೀಯ ಕ್ರೀಡಾ ಸಂಕೀರ್ಣಕ್ಕೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ಈ ಕ್ರೀಡಾಂಗಣವನ್ನು ಮೆಟ್ರೋ ಸಂಪರ್ಕಿಸಲು BMRCL ಸುಮಾರು 3.5ರಿಂದ 4 ಕಿಲೋಮೀಟರ್ ಉದ್ದದ ಶಾಖಾ ಮಾರ್ಗವನ್ನು ಯೋಜಿಸಿದೆ. ಇದರೊಂದಿಗೆ ಮೆಟ್ರೋ ಮಾರ್ಗದ ಒಟ್ಟು ಉದ್ದ 72 ಕಿಲೋಮೀಟರ್ ಆಗ್ತದೆ. ಈ ಶಾಖಾ ಮಾರ್ಗ ಜಿಗಣಿಯಿಂದ ಪ್ರಾರಂಭವಾಗಿ ಆನೇಕಲ್ನ ಕ್ರೀಡಾ ಸಂಕೀರ್ಣದವರೆಗೆ ಹೋಗ್ತದೆ. ಇದರಿಂದ ಬನ್ನೇರುಘಟ್ಟ, ಜಿಗಣಿ ಮತ್ತು ಆನೇಕಲ್ ಭಾಗದ ಜನರು ನೇರವಾಗಿ ಕ್ರೀಡಾ ಸಂಕೀರ್ಣ ತಲುಪಲು ಸಾಧ್ಯವಾಗ್ತದೆ. ಮುಖ್ಯ ಮಾರ್ಗ ಮತ್ತು ಈ ಶಾಖಾ ಮಾರ್ಗ ಎರಡರಲ್ಲಿಯೂ ಪ್ರತ್ಯೇಕ ರೈಲುಗಳ ವ್ಯವಸ್ಥೆ ಇರಲಿದೆ. ಪ್ರಸ್ತಾಪಿತ ಅಂತಾರಾಷ್ಟ್ರೀಯ ಕ್ರೀಡಾ ಸಂಕೀರ್ಣವು ಭಾರತದ ಅತಿದೊಡ್ಡ ಕ್ರೀಡಾ ಕೇಂದ್ರಗಳಲ್ಲಿ ಒಂದಾಗಲಿದೆ. ಇದರಲ್ಲಿ 80,000 ಪ್ರೇಕ್ಷಕರ ಆಸನ ಸಾಮರ್ಥ್ಯದ ಕ್ರಿಕೆಟ್ ಮೈದಾನ, 30,000 ಜನರಿಗೆ ಸಭಾಂಗಣ ಮತ್ತು 24 ಒಳಾಂಗಣ ಹಾಗೂ ಹೊರಾಂಗಣ ಕ್ರೀಡೆಗಳಿಗೆ ಸೌಲಭ್ಯಗಳು ಇರಲಿವೆ. ಈ ಯೋಜನೆಗೆ ಸಂಬಂಧಿಸಿದ ವಿವರವಾದ ಯೋಜನಾ ವರದಿ DPR ತಯಾರಿಸುವ ಜವಾಬ್ದಾರಿಯನ್ನು ವಸತಿ ಇಲಾಖೆ ಹೊತ್ತಿದೆ. BMRCL ತನ್ನ ಮೆಟ್ರೋ ಯೋಜನೆಯ ಕಾರ್ಯಸಾಧ್ಯತಾ ವರದಿಯನ್ನು ಅಕ್ಟೋಬರ್ 2025ರೊಳಗೆ ಸರ್ಕಾರಕ್ಕೆ ಸಲ್ಲಿಸಲಿದೆ. ನಂತರ ರಾಜ್ಯ ಸರ್ಕಾರದ ಅನುಮೋದನೆ ಸಿಕ್ಕರೆ DPR ಪ್ರಕ್ರಿಯೆ ಪ್ರಾರಂಭವಾಗ್ತದೆ. ಈ ಪ್ರಕ್ರಿಯೆಗೆ ಸುಮಾರು 1 ವರ್ಷ ಕಾಲ ಬೇಕಾಗ್ತದೆ. ನಂತರ ಯೋಜನೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅಂತಿಮ ಅನುಮೋದನೆ ಬೇಕಾಗ್ತದೆ.
ಇದಕ್ಕೆ ಮತ್ತೆ 2 ವರ್ಷಗಳು ಹಿಡಿಬಹುದು. ಎಲ್ಲ ಅನುಮೋದನೆಗಳು ಸಮಯಕ್ಕೆ ಬಂದರೆ 2029ರ ಸುಮಾರಿಗೆ ನಿರ್ಮಾಣ ಕಾರ್ಯಗಳು ಪ್ರಾರಂಭವಾಗಿ ಯೋಜನೆ ಪೂರ್ಣಗೊಳ್ಳಲು 5ರಿಂದ 10 ವರ್ಷಗಳು ಹಿಡಿಬಹುದು ಅಂತ ಅಂದಾಜಿಸಲಾಗಿದೆ. ಈ ಹೊಸ ಮಾರ್ಗವು ಅಂಡರ್ಗ್ರೌಂಡ್ ಮತ್ತು ಎತ್ತರದ ಟ್ರ್ಯಾಕ್ಗಳ ಸಂಯೋಜನೆಯಾಗಿದ್ದು, ತಾಂತ್ರಿಕವಾಗಿ ತುಂಬಾ ಸವಾಲಿನ ಯೋಜನೆಯಾಗಿದೆ. ಈ ಮಾರ್ಗ ನಗರದಲ್ಲಿ ಪ್ರಮುಖ IT ಪಾರ್ಕ್ಗಳು ಮತ್ತು ವಸತಿ ಪ್ರದೇಶಗಳನ್ನು ಮಾತ್ರವಲ್ಲದೆ ಸರ್ಜಾಪುರದ ಬಳಿ ನಿರ್ಮಾಣವಾಗ್ತಿರುವ ಸ್ವಿಫ್ಟ್ ಸಿಟಿ ಎಂಬ ಹೊಸ ಸ್ಟಾರ್ಟ್ಅಪ್ ಮತ್ತು ಉದ್ಯಮ ನಗರಿಯನ್ನು ಸಂಪರ್ಕಿಸುತ್ತದೆ. ಈ ಭಾಗ ಇನ್ನೂ ಅಭಿವೃದ್ಧಿಯ ಹಂತದಲ್ಲಿರೋದ್ರಿಂದ ನಿಲ್ದಾಣಗಳ ನಡುವಿನ ಅಂತರ ನಗರ ಮಧ್ಯಭಾಗಕ್ಕಿಂತ ಸ್ವಲ್ಪ ಹೆಚ್ಚು ಇರಲಿದೆ. ಆದರೂ ಈ ಮಾರ್ಗದಲ್ಲಿ 50ಕ್ಕೂ ಹೆಚ್ಚು ನಿಲ್ದಾಣಗಳು ಇರಲಿವೆ. ಇದರಿಂದ ಹೊಸ ವಸತಿ ಮತ್ತು ಉದ್ಯೋಗ ಪ್ರದೇಶಗಳಿಗೂ ಮೆಟ್ರೋ ಸೇವೆ ತಲುಪುತ್ತದೆ. ಈ 72 ಕಿಲೋಮೀಟರ್ ಉದ್ದದ ಮಾರ್ಗವು ಬಿಎಂಆರ್ಸಿಎಲ್ನ 210.9 ಕಿಲೋಮೀಟರ್ ಉದ್ದದ ಮಾಸ್ಟರ್ ಪ್ಲಾನ್ನ ಪ್ರಮುಖ ಭಾಗವಾಗಿದ್ದು, ಇದರಲ್ಲಿ 6 ವಿಸ್ತರಣೆ ಮಾರ್ಗಗಳು ಮತ್ತು 2 ಹೊಸ ಮಾರ್ಗಗಳು ಸೇರಿವೆ. ಈ ಎಲ್ಲ ಯೋಜನೆಗಳು ಪೂರ್ಣಗೊಂಡ ಬಳಿಕ bengaluru metro ನೆಟ್ವರ್ಕ್ ಒಟ್ಟು 467.69 ಕಿಲೋಮೀಟರ್ಗಳಿಗೆ ವಿಸ್ತರಿಸುತ್ತದೆ. ಇದು ದೆಹಲಿ ಮೆಟ್ರೋಗೆ ಸಮಾನವಾಗ್ತದೆ. ಇದಿಷ್ಟು ಬೆಂಗಳೂರಿನ ಅತಿ ಉದ್ದದ ಮೆಟ್ರೋ ಮಾಹಿತಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.